ಉಶ್, ಎಲ್ಲ ಹುಡ್ಕೀನಿ, ಸಂಜೆ ಆತು. ಎಲ್ಲಿ ನಮ್ಮಪ್ಪ ನಮ್ಮವ್ವ ಸಿಗೋವಾರ? ಏನು ಮಾಡಲಿ ಅಪ್ಪ ದೇವ್ರೇ, ನನ್ನ ತಂದೆ ತಾಯಿ ಸಿಗೋ ಹಾಗೆ ಮಾಡಪ್ಪ. ನಾನು ಮಾಡಿದ ತಪ್ಪಾಯಿತು, ಇನ್ನು ನಾನು ಸಾಯೋವರೆಗೂ ನಮ್ಮಪ್ಪ ಅಮ್ಮನ ದ್ವೇಷಿಸಲ್ಲ. ನನ್ನ ಹೆಂಡತಿ ಇಷ್ಟು ಕೆಟ್ಟದಾಳಂತ ನನಗೂ ಗೊತ್ತೇ ಇರಾಕಿಲ್ಲ. ಅಲ್ಲ, ಸಿ ಮನೇಲಿ ಸಿ ಸಿ ಕ್ಯಾಮ್ರಾ ಹಾಕ್ಬೇಕು ಅನ್ಕೊನಿ, ಆದರೂ ರೊಕ್ಕ ಹೊಂದಲಿಲ್ಲ. ಏನು ಮಾಡಲಿ? ಅಷ್ಟು ರೊಕ್ಕ ನಾನು ಕಾರ್ ಬಾಡಿಗೆಗೂ ಸಿಗಲಿಲ್ಲ. ಬಾಡಿಗೆ ಬಂದದ್ದೆಲ್ಲ ನನ್ನ ಹೆಂಡತಿಗೆ ಸಾಕಾಗಲ್ಲ. ಏನು ಮಾಡಲಿ? ನಮ್ಮಪ್ಪ ಅಮ್ಮನ ಹೆಂಗೆ ಹುಡುಕ್ಲಿ? ಅಪ್ಪ ಶಿವಪ್ಪ, ನಮ್ಮಪ್ಪ ಅಮ್ಮ ಸಿಗುವಂಗೆ ಮಾಡಪ್ಪ. ಅಯ್ಯೋ, ಬಾಯಾರಿಕೆ ಆಗ್ತದೆ. ನೀರು ನೀರು. ಹ್ಞೂ, ಈ ಟಾಕಿದಲ್ಲಿ ನೀರಿದ ಕುಡಿತೀನಿ. ನೀರು ನೀರು ನೀರು. ಶ್, ನೀರು ಕುಡ್ದೆ. ಹಾಂ, ಹುಡುಕ್ಬೇಕಿನ್ನು ಯಾರೂ ಕಾಣ್ತಾ ಇಲ್ಲಪ್ಪ. ಎಷ್ಟು ಗಂಟೆ ಆಯಿತೋ ಏನೋ.
ಬಡ ಬಡ ಮನೆಗೆ ಹೋಗ್ಬೇಕು, ಎಳೆ ಆಗೈತಿ.
ಹ್ಞೂ, ಯಾರು ಒಬ್ಬರು ಬರ್ತಾ ಇಲ್ಲ. ಎಲ್ಲಿ ಹೋಗ್ಬೇಕಂತೂ ತಿಳಿತಾ ಇಲ್ಲ. ನಮ್ಮಪ್ಪ ಅಮ್ಮನ ಕರ್ಕೊಂಡು ಹೋಗ್ದ ನಾನು ನಮ್ಮ ಮನೆಗೆ ಕಾಲಿಡಲ್ಲ.
ಹ್ಞೂ, ಮನೆಗೆ ಹೋಗೋದಂದ್ರೆ ಹೊಲಕ್ಕೆ ಮನೆಗೆ ರಗಡ ಹೋಗೈತಿ. ಲಘು ಮನೆಗೆ ಹೋಗ್ಬಿಟ್ರೆ ಮುಗೀತು.
ಹಾಂ, ಇಲ್ಲೊಬ್ರು ಯಾರೋ ಹೊಂಟಾರಿರಪ್ಪ, ಕೇಳೋಣ ನಮ್ಮಪ್ಪ ನಮ್ಮವ್ವನ ನೋಡಿದಾರನ ಅಂತ. ಅನ್ನಾರ ಅನ್ನಾರ.
ಯಾರಪ್ಪ ಹೇಳಿದಾಗ ರಾತ್ರಿ ಹತ್ತು ಗಂಟೆ ಬೇರೆ ಆಗೈತಿ.
ಏನಪ್ಪ ಅನ್ನಾರ, ಇಲ್ಲಿ ವಯಸ್ಸಾದವ್ರನ್ನ ಒಬ್ರು ಗಂಡು ಮಕ್ಕಳ ಒಬ್ರು ಹೆಣ್ಮಗಳನ್ನ ನೋಡಿದ್ರಿ? ವಯಸ್ಸಾದವ್ರ ಹೆಂಗದಾರಪ್ಪ ನೋಡಕ್ಕೆ? ಒಬ್ಬರು ಆಕಾಶ್ ಕಲರ್ ಜುಬ್ಬ ಹಾಕೊಂಡಾರಿ, ಬಿಳಿ ಕಲರ್ ಪ್ಯಾಂಟು, ತಲೆಯಾಗ ಟೆಪ್ಗಿನ ಇರ್ತೈತ್ರಿ. ಆಮೇಲೆ ಇನ್ನೊಬ್ರು ನೀಲಿ ಕಲರ್ ಸಾಡಿ ಉಟ್ಟಾರ್ರಿ, ಕೆಂಪು ಕೂದಲದ ನೋಡ್ರಿ, ವಯಸ್ಸಾಗೈತಿ. ಹ್ಞೂ, ಇವನು ನಮ್ಮ ಮನೆಗೆ ಅಲ್ಲಿ ಹೊಲ್ದಾಗ ಅದಾರಲ್ಲ, ಅವ್ರ ಬಗ್ಗೆ ಮಾತಾಡ್ದಂಗಿಲ್ಲ. ಅಲ್ಲಪ್ಪ, ಯಾರ ಬಗ್ಗೆ ಕೇಳ್ತಾ ಇದೀಯ? ಅವ್ರು ಏನಾಗ್ಬೇಕು ನಿಂಗೆ? ಅವರು ನಮ್ಮಪ್ಪ ನಮ್ಮವ್ವ ರೀ. ನನ್ನ ಹೆಂಡತಿ ಇಲ್ಲದ ಬೆಂಕಿ ಹಚ್ಚಿ ಮನ್ಯಾಗ ಜಗಳ ಮಾಡಿ ಮನೆ ಬಿಟ್ಟು ಹೊರಗೆ ಹಾಕಿಬಿಟ್ಟಾಳ್ರಿ. ಅದಕ್ಕೆ ತಪ್ಪಾತಂತ ಕಾಲು ಹಿಡ್ಕೊಂಡು ನಮ್ಮಪ್ಪ ನಮ್ಮವ್ವನ ವಯಸ್ಸಾಗೈತಿ ಮನೆಗೆ ಕರ್ಕೊಂಡು ಹೋಗ್ಬೇಕಂತ ನಿನ್ನಿಂದ ಹುಡುಕ್ತಾ ಇದ್ದೀನಿ ರೀ. ಹೌದಾ? ಇಲ್ಲಪ್ಪ, ನಾನು ನೋಡೇ ಇಲ್ಲ. ಅನ್ನಾರ ನೋಡಿರಿ ಹೇಳ್ಬಿಡ್ರಿ, ನಿಮ್ಮ ಕಾಲಿಗೆ ಬೀಳ್ತೇನೆ. ನಮ್ಮಪ್ಪ ನಮ್ಮಮ್ಮ ಬಿಟ್ಟಿರೋಕ್ಕಾಗಲ್ರಿ. ಮಗ ನೋಡ್ರಿ ಒಳ್ಳೆ ಅನಸ್ತಾನ. ನೋಡಿದನಪ್ಪ, ನೋಡಿದನು ಹೇಳು. ನೋಡಿದಾರೆ ಏನಾರಿ? ಎಲ್ಲಿದಾರ್ರಿ ಎಲ್ಲಿದಾರ್ರಿ ಹೇಳ್ರಿ, ನಿಮ್ಮ ಪುಣ್ಯ ಬರ್ತೈತಿ ಹೇಳ್ರಿ. ಅಲ್ಲಪ್ಪ, ನಿನಗೆ ಒಂದು ಲೀಟ್ರ್ ತಿಳಿತೈತೋ ಇಲ್ಲ? ಆಯ್ತು, ತಂದೆ ತಾಯಿ ನಾಲ್ಕು ವಯಸ್ಸಾದ್ಮೇಲೆ ಒದ್ದು ಹೊರಗೆ ಹಾಕ್ತಾರಲ್ಲ, ನಿಮ್ಮಂಥವ್ರನ್ನ ಒದ್ದು ಹೊರಗೆ ಹಾಕ್ಬೇಕು. ನಾವು ಮಾಡಿದ ತಪ್ಪರಿ, ನಾವು ಮಾಡಿದ ತಪ್ಪರಿ ಅನ್ನಾರ. ನನ್ನ ಹೆಂಡತಿ ಹಂಗೆ ಮಾಡಿಬಿಟ್ಟೋಡ್ರಿ ಮೋಸನ, ಹಂಗೆ ಮಾಡಿಬಿಟ್ಟೋಡ್ರಿ. ಆಗಿದ್ದೆಲ್ಲ ಆತು. ನಿಮ್ಮಪ್ಪ ನಿಮ್ಮವ್ವ ನಮ್ಮ ಹೊಲದಾಗ ನನ್ನ ಗುಡಿಸಲ್ದಾಗ ಅದಾರ. ಹೌದ್ರಿ, ನನಗೆ ಬಹಳ ಸಂತೋಷ ಆತ್ರಿ, ಭಾಳ ಖುಷಿ ಆತ್ರಿ. ಎಲ್ಲಿದಾರ್ರಿ? ನಡೀರಿ ಕರ್ಕೊಂಡು.
ಈಗ ಆಗಲ್ಲಪ್ಪ, ಈಗ ಸಾಕಷ್ಟು ದೂರ ಐತಿ ಹೊಲ, ಅಲ್ಲಿಂದ ನಡ್ಕೊಂತ ಬನ್ನಿ. ಅವ್ರು ಆರಾಮ್ ಉಂಡು ಮಕ್ಕೊಂಡಾರ. ನಾಳೆ ಬೆಳಿಗ್ಗೆ ಬಾ. ಇದ ಇಲ್ಲೇ ಇದು ನೀರಿನ ಟ್ಯಾಂಕ್ ಐತಲ್ಲ, ಇದ ನಮ್ಮ ಮನೆ. ನಾಳೆ ಬೆಳಿಗ್ಗೆ ಬಾ, ಹೊಲಕ್ಕೆ ಕರ್ಕೊಂಡು ಹೋಗ್ತೀನಿ. ಇಲ್ರಿ ಅನ್ನಾರ, ಎಷ್ಟೊತ್ತು ಲೇಟ್ ಆಗಲ್ರಿ, ನಾ ಹೊಕ್ಕೇನಿ. ಎಲ್ಲೈತೆ ಹೊಲ ಹೇಳ್ರಿ, ನಾ ಹೊಕ್ಕೇನ್ರಿ. ಈಗ ಹಿಂಗೆ ನಾ ಬನ್ನಿಲ್ಲ, ಹಿಂಗೆ ಸೀದಾ ಹೋಗಿ ಎಡಕ್ಕೆ ತಿರ್ಕೊ. ಎಡಕ್ಕೆ ತಿರ್ಕೊಂಡು ಕೂಡ ಅಂದ್ರೆ ಸೀದಾ ಹೋಗಿ ಮ್ಯಾಲ ಅಲ್ಲೊಂದು ಪಾಳ್ ಬಿದ್ದ ಮನೆ ಐತಿ. ಆ ಪಾಳ್ ಬಿದ್ದ ಮನೆಗೆ ಹೋದೆ ಅಂದ್ರೆ ಅಲ್ಲಿ ನಿನಗೆ ಒಂದು ಇದು ಸಿಗ್ತತಿ. ಮುಂದೆ ಇದ್ರದ್ದು ಹೊಲ, ಮೆಣಸಿನ ತರು ಎಲ್ಲ ಹಚ್ಚಿತೈತಿ ನೋಡಿ, ಆ ಹೊಲ ಸಿಗ್ತೈತೆ. ಅದನ್ನ ಗದ್ದೆ ಪಾಳಿ ಹಿಡ್ಕೊಂಡು ಹೋದೆ ಅಂದ್ರೆ ಒಂದು ಗುಡಿಸಲು ಸಿಗ್ತೈತಿ. ಆ ಗುಡಿಸಲು ಬಾಜುಕನ ಒಂದು ಎಮ್ಮೆ ಹಕ್ಕಿ ಐತಿ, ಒಂದು ಗುಡಿಸಲು ಐತಿ. ಆ ಗುಡಿಸಲ್ದಾಗ ನಿಮ್ಮ ಅವ್ವ ನಿಮ್ಮ ಅಪ್ಪ ಅದಾರ. ಹೌದ್ರಿ ಅನ್ನಾರ, ನಿಮ್ಮಿಂದ ಭಾಳ ಉಪಕಾರ ಆಯ್ತು ರೀ. ನಮ್ಮಪ್ಪ ನಮ್ಮ ಅವ್ಗ ಆಶ್ರಯ ಕೊಟ್ಟರು, ನನಗೆ ಎರಡನೇ ಅನ್ನ ಆದಂಗೆ ಆದ್ರಿ. ನಾ ಬರ್ತೇನೆ ರೀ, ನಿಮ್ಮ ಮ್ಯಾಲೆ ನಮ್ಮ ಋಣ ಇದ್ದೇ ಇರ್ತೈತಿ. ಬರ್ತೇನೆ ರೀ ಅನ್ನಾರ. ಆತಪ್ಪ, ಹೋಗಿ ಬಾ. ಸಿಕ್ತು ಹಂಗೆ ಸಿಗ್ತಾರೆ, ನಾಳೆ ಬೆಳಿಗ್ಗೆ ಕರ್ಕೊಂಡು ಹೋಗ್ತಾನೆ. ಅವ್ರಂತೂ ಆರಾಮದಾರಿ. ಆತ್ರಿ ಅನ್ನಾರ, ಸಿಕ್ಕ್ರಂದ್ರೆ ನಾನು ಅಲ್ಲೇ ಇದ್ದು ನಾಳೆ ಬೆಳಿಗ್ಗೆ ನಿಮ್ಮನ್ನು ಭೇಟಿಯಾಗಿ ಕರ್ಕೊಂಡು ಹೋಗ್ತೇನೆ ರೀ. ಹ್ಞೂ ಆತು ತಗೋಪ್ಪ, ನನಗೂ ಹೇಳಾಗೈತಿ, ನಾ ಹೋಗ್ತೇನೆ. ಆಯ್ತು ರೀ ಅನ್ನಾರ. ನಮ್ಮಪ್ಪ ನಮ್ಮವ್ವ ಅದಾರ, ನಾನು ಹೋಗೇ ಬಿಡ್ತೇನೆ ಈಗ. ಹುಡುಕಿ ತೀರ್ತನ ಅವ್ರನ್ನ. ಅಶ್, ಇಲ್ಲಿ ತನ ಬಂದೆ, ಎಲ್ಲೂ ಸಿಗ್ತಾ ಇಲ್ಲಲ್ಲಪ್ಪ, ಎಲ್ಲಂತ ಹೋಗ್ಲಿ ಇನ್ನು. ಇದಲ್ಲ ಆ ಪಾಳ್ ಬಿದ್ದ ಮನೆ? ಹೌದು, ಇದು ಆ ಪಾಳ್ ಬಿದ್ದ ಮನೆ. ಇಲ್ಲಿಂದನ ಮುಂದೆ ಹೋಗಂದಾರ, ಹೋಕ್ಕೇನಿ. ಅಲ್ಲೇ ಗುಡಿಸಲೈತಂದಾರ. ಹಾಂ ಹಾಂ, ಇಲ್ಲೆಲ್ಲೂ ನೀರೇ ಇಲ್ಲಪ್ಪ. ಹಾಂ, ನಿನ್ನಿಂದ ಉಂಡಿಲ್ಲ, ಸುಸ್ತಾಗತೈತಿ. ಸಿಕ್ತಪ್ಪ, ಇದೇ ಮನೆ. ಅಪ್ಪ, ಅಮ್ಮ, ಅಯ್ಯಮ್ಮ.
ರೀ ರೀ, ಹೊರಗ ಯಾರೋ ಕರ್ದಂಗಾಯ್ತು ರೀ.
ಏ, ಟೈಮು ಹನ್ನೆರಡು ಗಂಟೆ ಆಗಕ್ಕೆ ಬಂದೈತಿ. ಈ ಹೇಳಿದಾಗ ಯಾರು ಕರೀತಾರ? ಇಲ್ಲಿ ಜಾಗ ಪಗ ಗೊತ್ತಿಲ್ಲ, ಯಾರ ಕರ್ದಂಗೆ ಮಾಡಿ ಏನಾರ ಇದ್ದಿತ್ತು ಮಲ್ಕೋ.
ಇಲ್ಲ ರೀ, ಯಾರೋ ಅಪ್ಪ ಅಮ್ಮ ಅಂತ ಕೂಗಿದ್ರು. ಒಂಚೂರು ಹೊರಗೆ ನೋಡಿ ಬರೋಣ ನಡೀರಿ.
ಅಲ್ಲ ಕಣೆ, ನಿಂದೊಳೆ ಅಲ್ಲ, ನಡಿಯತ್ತ ಹೋಗಿ ಬರೋಣ.
ಯಾರು ಯಾರು?
ನಿಂದ್ರ ನೋಡಾತೇನಿ, ನನ್ನ ಕಣ್ ಕಾಣಲ್ಲ, ಯಾರೋ ಒಬ್ಬ ಬಿದ್ದಂಗೆ ಅದಾನ ಇಲ್ಲಿ.
ಲಾಲು ಹೊರಗೆ ಬರ್ತಾರೆ.
ಏ ಏ ಬಾಲೆ ಇಲ್ಲಿ ನೋಡ್ಬಲೆ, ಇವು ನಿನ್ನ ಮಗ ಇಲ್ಲಿ ಯಾಕೆ ಬಂದು ಬಿದ್ದ?
ಯಪ್ಪ ಮಂಜು, ಮಂಜು, ಇಲ್ಲಿ ಯಾಕೆ ಬಂದೆ ನನ್ನ ಮಗನ? ಏನಾತು ನಿನಗ? ರೀ, ತಲೆನೂ ಸುಡ್ತೈತ್ರಿ, ಬಹಳ ತಲೆ ಸುಡ್ತೈತಿ, ಜ್ವರ ಬಂದ ಅಂತ ಅನಸ್ತತಿ. ರೀ, ಒಳಗ್ ಕರ್ಕೊಂಡು ನಡ್ರಿ, ತಣ್ಣೀರ್ ಪಟ್ಟಿ ಹಚ್ತಾನೆ, ಒಳಗ್ ಕರ್ಕೊಂಡು ನಡ್ರಿ.
ಲೇ ಗಂಗಿ, ನೀ ಕೈ ಹಿಡ್ಕೊ, ನಾ ಕಾಲು ಹಿಡ್ಕೋತಾನ, ಒಬ್ಬನ ಎತ್ತಕ್ಕಾಗಲ್ಲ.
ಆಯ್ತು ಬರ್ರಿ, ನಡೀರಿ.
ಇವ್ರು ಎಲ್ಲಿ ಹೋದ್ರು ನಮ್ಮ ಸಡಗರ ಬಿಡತ್ತಿಲ್ಲಲ್ಲ, ಇಲ್ಲೇನು ಶಗನ ತಿನ್ನಕ್ಕೆ ಬಂದಾನಂತೀಗ ಅವ.
ಏನಾಯ್ತು ಏನು ನೋಡೋಣ ಗಪ್ಪಿರಿ, ಕುಂದ್ರ ಬರಿಂದಿಟ್ಟ. ಅಲ್ಲ, ಕೆಂಡದಂಗೆ ಜ್ವರ ಸುಡತಿದ್ದು, ತಣ್ಣೀರ್ ಪಟ್ಟಿ ಹಚ್ಚಿದಾನೆ, ಈಗ ತಿಂದಾನೋ ಇಲ್ಲ.
ಅಪ್ಪ ಅವ್ವ ಅಂತ ಒದ್ದು ಹೊರಗೆ ಹಾಕುವಾಗ ಅರಿವು ಇರಲಿಲ್ಲ, ಈಗ ಈಕಿಗೆ ಮಗಂದು ಚಿಂತೆ.
ರೀ, ಎಷ್ಟಾದ್ರೂ ನಾನು ಹೆತ್ತ ಮಗ ಅಲ್ರಿ, ಮಗ ಓದಿತಾನಂತೆ ತಾಯಿನು ಬಿಡಕ್ಕಾಗತ್ತೇನ್ರಿ? ಇಲ್ಲಲ್ರಿ, ನನ್ನ ಮಗನನ್ನ ನೋಡ್ಲೇಬೇಕಲ್ರಿ.
ಅಪ್ಪ, ಅಮ್ಮ.
ಮಗನ, ನೀ ಯಾಕೆ ಇಲ್ಲಿ ಬಂದಿ? ನಿನಗಿಲ್ಲಿ ಇರೋ ಸತ್ಯನ ಯಾರು ಹೇಳಿದ್ರು?
ಅವ್ವ, ನಾನು ನಿಮ್ಮನ್ನು ಹುಡ್ಕೊಂತ ಓಣಿ ಓಣಿ ಅಲ್ಲಿ ಹತ್ತಿದ್ನಿ. ಅಲ್ಕೊಂತ ಅಲ್ಕೊಂತ ಇಲ್ಲಿ ಹೊಲದವ್ರ ಅವನ್ನ ಅನ್ನ ಅನ್ನಾರ ಸಿಕ್ಕ್ರ. ಸಿಗಾನ ಅವ್ರಿಗೆ ಹಿಂಗೆ ಹಿಂಗೆ ನಮ್ಮಪ್ಪ ನಮ್ಮವ್ವ ಹಿಂಗೆ ಅರ್ಬಿ ಹಾಕೊಂಡಿರು ನೋಡ್ರಿ, ಹಿಂಗೆ ಮನೆ ಬಿಟ್ಟು ಹೋಗಿದಾರ ಅಂತಂದು ಅವ್ರು ಹೇಳಿದರು. ಅವ್ರು ಹೇಳಿದ ಕೂಡಲೇನ ನಾಳೆ ಬೆಳಿಗ್ಗೆ ಕರ್ಕೊಂಡು ಹೋಗ್ಕನಂತಂದ್ರು. ಇಲ್ಲರಿ, ನಾನು ನೀವು ಬರೋತನ ಇಲ್ಲೇ ಅಲ್ಲೇ ಇರ್ತೇನೆ, ಹುಡುಕೊಂತ ನಾನು ಹೋಗ್ಕನಂದ್ರು. ಈ ಸರಿ ರಾತ್ರಿಯಾಗ ಹೋಗ್ಬೇಡಪ್ಪ, ಕೆಟ್ಟ ಜಾಗ ಎಲ್ಲ ಹೊಲಕ್ಕೆ, ಅವರೆಲ್ಲ ಆರಾಮ್ ಮಲ್ಕೊಂಡಾರ, ಅವ್ರು ಮಲ್ಕೊಂಡ ಮೇಲೆ ನಾ ಬಂದೇನಿ, ನೀವು ಹೋಗಬೇಡ ಅಂತಂದ್ರು. ಇಲ್ಲರಿ, ನಮ್ಮಪ್ಪ ಅವ್ವನ್ನ ನೋಡಲೇಬೇಕಂತ ಬನ್ನಿವ್ವ. ಅವ್ವ, ನನ್ನ ತಪ್ಪಾಗೈತೆ ಬೇ, ನಿನ್ನ ಕಾಲಿಗೆ ಬೀಳ್ತಾನು ಯಪ್ಪ, ನನ್ನ ತಪ್ಪಾಗೈತೆಪ್ಪ. ನಾನು ಅದೇನೋ ಅಂತಾರಲ್ಲ, ಹೆಂಡತಿ ಮಾತಿಗೆ ಮರಳಾಗ್ಬಿಟ್ನಿ. ತಂದೆ ತಾಯಿ ಬೆಲೆ ಗೊತ್ತಾಗಲಿಲ್ಲ. ಅವಳ ನಾಟಕಗಳು ಅವಳ ಕಿ ಬಾಯಾರ ಕೇಳೋಣ ನನಗೆ ಅವಳ ಬಗ್ಗೆ ಗೊತ್ತಾಗಿದ್ದು. ಅವ್ರ ತಂಗಿ ಆಕಿ ನಿಂತ್ಕೊಂಡು ಎಲ್ಲ ಮಾತಾಡಿ ಕೊಕ್ಕಟ್ಟು ಹೊಡೆದು ನಗ್ತಾಯಿದ್ರು. ಅವಾಗ ಕೇಳಿ ನಾನು ಅವತ್ತು ನೀವು ಹೋದ ಐದು ನಿಮಿಷನೂ ಆಗಿರಲಿಲ್ಲ, ಹೋದ ಕೂಡಲೇ ನಾನು ಮನೆ ಬಿಟ್ಟು ಬಂದವ ಒಂದು ತುತ್ತು ಕೂಳು ತಿಂದಿಲ್ಲ, ಒಂದು ಹನಿ ನೀರು ಮುಟ್ಟಿಲ್ಲ. ನಿಮ್ಮನ್ನು ಹುಡ್ಕೊಂಡು ಹೋಗಿ ಎಲ್ಲ ಕುಡಿಬೇಕಂತ ಪಣ ತೊಟ್ಟು ನಿಮ್ಮನ್ನು ಹುಡುಕ್ತಾ ಇದ್ದೀನಿ. ಇಲ್ಲಪ್ಪ, ಇಲ್ಲ, ನನಗೆ ನಿನ್ನ ಕ್ಷಮಿಸೋಕ್ಕಾಗಲ್ಲ. ಹಡದ ತಂದೆ ತಾಯಿ ಮಾತು ನಂಬಲಿಲ್ಲ ನೀ, ಈಗ ಬಂದು ನಿನ್ನ ಹೆಂಡತಿ ಮಾತು ನಂಬಿದೆ ಅಂದ್ರೆ ಎಷ್ಟು ತಲೆ ಓಡಿಸ್ತಿ ಅಂತ ಗೊತ್ತಾಕತಿ. ಬ್ಯಾಡಪ್ಪ, ನಮ್ಮ ಜೀವನದಾಗ ನಾವು ದುಡ್ಕೊಂಡು ತಿನ್ಕೊಂತ ನಮ್ಗೆ ದೇವ್ರು ಒಂದು ನೆಲೆ ಅಂತ ಕೊಟ್ಟಾನ, ನಮ್ಗೆ ಇರಾಕೆ ಮನೆಯೂ ಐತಿ, ದುಡಿಯಾಕೆ ಹೊಲಾನು ಕೊಟ್ಟಾನ, ಎಲ್ಲ ಐತಿ. ನಾವು ದುಡ್ಕೊಂಡು ತಿಂದೋ ಶಕ್ತಿ ಇರುತ್ತನ. ಇಲ್ಲದ ಕಾಲಕ್ಕೆ ನಾನು ನನ್ನ ಹೆಂಡತಿ ವಿಷ ಕುಡ್ದು ಸಾಯ್ತೀವಿ. ನೀವು ನಿಮ್ಮ ದಾರಿ ನೋಡ್ಕೊರಪ್ಪ, ನಿಮ್ಮ ಸಂಸಾರ ನೋಡ್ಕೊರಿ, ನಿನ್ನ ಹೆಂಡತಿ ನಿನ್ನ ಮಕ್ಕಳು ನಿನ್ನ ಜೀವನ ಅಂತ ನೀ ಚಂದ ನಮ್ಗೆ ಇರು ನನ್ನ ಮಗನ. ಯಾಕೆ ಚಿಂತೆ ಮಾಡ್ತೀನಿ ನಮ್ಮ ಬಗ್ಗೆ?
ಹೌದಪ್ಪ, ನಾನು ನನ್ನ ಗಂಡ ಇಲ್ಲಿ ಭಾಳ ಚಂದ ಅದೇವಿ. ನಮ್ಗೆ ಯಾರ ಜಂಜಾಟನೂ ಬೇಡ. ಅಲ್ಲಿ ಎಲ್ಲ ಕೆಲಸ ದನಕ್ಕೆ ದುಡ್ದಂಗೆ ದುಡಿದ್ರು ನೀನು ಹೆಂಡತಿ ಎಲ್ಲ ನಾ ಮಾಡೀನಿ. ಮುಂಜಾನಿಂದ ಸಂಜೆನ ಬಾಂಡೆ ತಿಕ್ಕಿ ಕಸ ಬಡ್ದು, ಹಾ ವಯಸ್ಸಾದಾಕಿ ನಿನ್ನ ಕಣ್ಣಿಗೆ ಅಷ್ಟು ಬಿಡ್ತಿರ್ಲಿಲ್ಲ. ವಯಸ್ಸಾದಾಕಿ ನಾನು ನಿನ್ನ ತಾಯಿ ಇಡೀ ಬಾಂಡೆ ತಿಕ್ತೀನಿ, ಇಡೀ ಕಸ ಹೊಡಿತೀನಿ. ನನ್ನ ಗಂಡನು ನನ್ನ ಅರ್ಬಿ ನಾನೇ ಒಕ್ಕೋದು. ಒಮ್ಮೊಮ್ಮೆ ನಿನ್ನ ಜೀನ್ಸ್ ಪ್ಯಾಂಟ್ ಅದು ಇದ್ದು ಅಂದ್ರೆ ಮುದ್ದ ಮಿಟ್ಟು ನಡ ಹೊಡಿಯತೈತಿ, ಅದಾಗತೈತಿ ಇದಾಗತೈತಿ ಅಂತ ಮಲ್ಕೊಂಬಿಡಾಕಿ. ತಂದು ತನ್ನ ಮಕ್ಕಳದಷ್ಟ ಒಕ್ಕೊಳಕಿ. ಅನ್ನ ಸಾರ ನಾವೆಲ್ಲ ಉಳ್ಳಾಗಡ್ಡಿ ಹೆಂಚ್ ಕೊಟ್ಟಂಗೆ ಎಲ್ಲ ಹೆಂಚ್ ಕೊಟ್ಟಂಗೆ ನಿಂತು ಒಗ್ಗರಣೆ ಕೊಟ್ಟು ಅನ್ನ ಅಷ್ಟಿಟ್ಟು ಹೋಗ್ಬಿಡ್ತಿದ್ಲು. ರೊಟ್ಟಿ ನಾನ ಬಡಿಯೋದು, ಎಲ್ಲ ಕೆಲಸ ನಾನ ಮಾಡೋದು. ಹಿತ್ಲ ಕಟ್ಟಿಗೆ ಮುರಿದಿಂದ ಹಿಡಿದು ಬಾಗಿಲ ಕಸ ಹೊಡಿಯೋರ್ಗು ನಾನ ಮಾಡೋದು. ಮತ್ತ್ ಸುಳ್ಳ ನಾನ ಮಾಡಿ ಎಲ್ಲ ನಾ ಮಾಡೀನಿ ಅಂತ ನಿನ್ನ ಹೆಂಡತಿ ಹೆಸರು ತಗೊಳ್ಳುವಾಗ ನಾವ್ ಯಾಕೆ ಅಲ್ಲಿರೋದಪ್ಪ? ನಾವ್ ಇಲ್ಲೇ ಇರ್ತೀವಿ. ಅಲ್ಲೆಲ್ಲ ನಿನ್ನ ಹೆಂಡತಿನ ಮಾಡ್ತಾಳಲ್ಲ, ಮಾಡ್ಕೊಂಡು ನಿಮ್ಮ ಜೀವನ ನೀವು ನೋಡ್ಕೊಂಡು ಚಂದಾಗಿರಿ. ನಮ್ಮನ್ನೇನು ಕರಿಬೇಡಪ್ಪ, ನಾ ಇಲ್ಲೇ ಇರ್ತಾನೆ. ನಿಂಗೆ ನೋಡುವಂಗೆ ಅನ್ಸಿರ ಬಂದು ಹೋಗಿ ಮಾಡ. ಆದ್ರೆ ನಾವು ಮಾತ್ರ ಆ ಮನೆಗೆ ಬರೋದಿಲ್ಲ ನನ್ನ ಮಗನ, ಬರೋದಿಲ್ಲ ಅಂದ್ರೆ ಬರೋದಿಲ್ಲ.
ಹಂಗೆ ಅನ್ಬೇಡ್ಬಿ, ನಿಮ್ಮನ್ನು ಬಿಟ್ಟು ನಮಗಿರೋ ಶಕ್ತಿ ಇಲ್ಲ.
ನೋಡಪ್ಪ, ಮುಗೀತು. ಮಕ್ಕಳು ಮದುವೆ ಮಾಡಿಕೊಟ್ಟುವ. ನಿಮ್ಮ ಜೀವನದಾಗ ನೀವು ಇರಿ, ನನ್ನ ಮಗಳ ಜೀವನದಾಗ ನನ್ನ ಮಗಳು ಅದಾಳ, ನಮ್ಮ ಜೀವನದಾಗ ನಾವು ಇರ್ತೀವಿ ಅಲ್ಲಪ್ಪ. ಎಷ್ಟಾದ್ರೂ ನಾಳೆ ಎಂದಿಲ್ಲ ಒಂದಿನ ತಂದೆ ತಾಯಿನ ಅಗಲಬೇಕಾ ನೀವು? ಅವಾಗಲೂ ಬದಲು ಈಗಾಗಲ್ರಿ ಅಷ್ಟು. ನಮ್ಮ ಜೀವನಕ್ಕೆ ನಾವು ಅದೇವಿ. ಕೈ ಮುಗಿತ ನನ್ನ ಮಗನ, ಇಲ್ಲಿಂದ ಹೊಂಟೋಗ್ಬಿಡು, ಹೊಂಟು ಬಿಡಪ್ಪ.
ಅವ್ವ, ಹಂಗನ್ಬೇಡ ಬೇ, ನೀ ಇಲ್ಲದೆ ನಮ್ಗೆ ಇರೋಕ್ಕಾಗಲ್ಲ, ನನ್ನ ಜೊತೆ ಬಂದುಬಿಡ್ವೆ. ನಾನು ನಿನ್ನ ಕಾಲಿಗೆ ಬೀಳ್ತೇನಪ್ಪ, ನಮ್ಮ ಮುಸಾಬ್ರಿಗೆ ಬರಬೇಡ. ನೋಡು, ನಿನಗೆ ಏನಾರ ನಿಮ್ಮಪ್ಪ ನಿಮ್ಮವ್ವ ನೋಡ್ಬೇಕಂತ ಅನ್ನಿಸ್ತಂದ್ರೆ ನನ್ನ ಮೊಮ್ಮಕ್ಕಳನ್ನ ಕರ್ಕೊಂಡು ಬಾ, ನನ್ನ ನೋಡು, ನನ್ನ ಮೊಮ್ಮಕ್ಕಳ ಜೊತೆ ಎರಡು ದಿನ ಇರು, ಹೋಗು. ಇಲ್ಲ ನಾವು ಒಟ್ಟೆ ಬರೋದಿಲ್ಲಪ್ಪ ಅಲ್ಲಿ. ನಮಗೊಂದು ನೆಲೆ ಅಂತ ಸಿಕ್ಕತಿ, ಈ ನೆಲೆ ಕಳ್ಕೊಳಕ್ಕೆ ನಮಗಿಷ್ಟ ಇಲ್ಲ. ಇಲ್ಲಿಂದನ ನಾವೇನಾರ ಗಳಿಸ್ಕೊಂಡು ಎಲ್ಲಾರ ಒಂದು ಊರಾಗ ಇದ್ದಾಗ ಜಂತ ಪ್ಲಾಟ್ ಗಿಂಟ ಮಾಡಿಕೊಂಡು ಉಳಿತವಂತ. ಬ್ಯಾಡಪ್ಪ, ನಿಮ್ಮ ಸಡಗರ ಬ್ಯಾಡಪ್ಪ. ಹೊಲದಾಗ ನಂದೊಂದು ಗುಡಿಸಲಿತ್ತಂತ ತಿಳ್ಕೊಂಡಿನಿ, ಎಲ್ಲ ನನಗೆ ಗೊತ್ತಿಲ್ದಂಗೆ ಮಾರಿದೆಯಲ್ಲ ಹೆಂಡತಿ ಮಾತು ಕೇಳಿಕೊಂಡು. ಇನ್ಯಾಕೆಪ್ಪ ನಮ್ಮದು? ಹ್ಞೂ ಮಂದಿ ಹೊಲ್ದಾಗ ಜೀತದಾಳಾಗಿ ದುಡಿಯೋಂಗೆ ಮಾಡಿಬಿಟ್ಟೆಲ್ಲ, ಸಾಕಪ್ಪ, ನಿನ್ನ ಋಣ ಸಾಕು. ಕೈ ಮುಗಿತೀನಿ ನನ್ನ ಮಗನ. ಊಟ ಮಾಡ್ತೀರಿ ಊಟ ಮಾಡು, ಉಂಡು ನಾಳೆ ಬೆಳಿಗ್ಗೆ ಅಂದ್ರೆ ಹೊಂಡು ಬಿಡು. ಈಗ ಎಳೆ ಆತು, ರಾತ್ರಿ ಮೂರಾತು, ನಾಳೆ ಬೆಳಿಗ್ಗೆ ಹೊಂಡು ಬಿಡು ನನ್ನ ಮಗನ. ಅಪ್ಪ ಅಪ್ಪ.
ಮಗನ, ನಿಮ್ಮ ಅಪ್ಪ ಹೇಳಿದ ಕರೆ ಐತಿ, ಬ್ಯಾಡಪ್ಪ. ದನದೆತ್ತು ದುಡ್ದಂಗೆ ದುಡಿದ್ರು ನಿಮ್ಮ ಅಪ್ಪನ ಅರಿವು ನಿನಗಿಲ್ಲ. ಮನೇಲಿ ನಾನು ಒಂದು ಕುಂದ್ರದಂಗೆ ಕೆಲಸ ಮಾಡ್ತಿದ್ನಿ, ಅದನ್ನ ನಿನ್ನ ಕಣ್ಣಿ ಕಾಣಲೇ ಇಲ್ಲ. ಎಲ್ಲ ಹೆಂಡತಿ ಮಾಡೋದ ಕಂಡು ಬಿಡ್ತಲ್ಲ. ಇರ್ಲಿ, ಎಲ್ಲ ಹೆಂಡತಿನ ಮಾಡ್ತಾಳ, ಮತ್ ಸುಳ್ಳ ನಾವ್ಯಾಕ?